Hi guys, welcome back to my class. Already discuss about ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂತೇಳಿ ಡಿಸ್ಕಸ್ ಮಾಡ್ತಾ ಇದ್ವಿ. ರ್ಯಾಷನಲ್ ನಂಬರ್ಸಲ್ಲಿ ಆವೃತ್ತತೆಯನ್ನು ನೋಡಿದ್ವಿ, ಕ್ಲೋಸರನ್ನು. ನೆಕ್ಸ್ಟ್ ಒನ್, ಸೆಕೆಂಡ್ ಒನ್ ಪರಿವರ್ತನೀಯತೆ ಅಂತೇಳಿ ನೋಡಿದ್ವಿ, ಕಮ್ಯುಟಿವಿಟಿ ಅಂತೇಳಿ. ನೆಕ್ಸ್ಟ್ ಒನ್ ಸಹವರ್ತನೀಯತೆ ಅಂತ ನೋಡೋಣ ಅಂತ, ಅಸೋಸಿಯೇಟಿವಿಟಿ ಅಂತೇಳಿ ಕರೀತಾರೆ, ಅಸೋಸಿಯೇಟಿವಿಟಿ ಅಂತ. ಎಸ್, ಹಂಗಿದ್ಮ್ಯಾಗ ನೋಡೋಣ ಯಾವ್ಯಾವ ಟೈಪ್ ಇರುತ್ತ ಅಂತೇಳಿ. ಎಸ್, ಸಹವರ್ತನೀಯತೆ, ಅಸೋಸಿಯೇಟಿವಿಟಿ ಅಂತೇಳಿ ಅನ್ನುವಂಥದ್ದು. ಎಸ್, ಓಕೆ, ಇಲ್ಲಿನೂ ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್ಸ, ನೆಕ್ಸ್ಟ್ ಒನ್ ಪೂರ್ಣಾಂಕಗಳು, ಇಂಟೀಜರ್ಸ, ನೆಕ್ಸ್ಟ್ ಒನ್ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂತ ನೋಡ್ತೀವಿ. ಅದರೊಳಗಡೆ adding, subtracting, next one multiplication, yes, next one divisions ಅಂತೇಳಿ ಈ ಟೈಪ್ ನೋಡುವಂಥದ್ದು. ಎಸ್, ಓಕೆ, ಇಲ್ಲಿ ಫಸ್ಟ್ ಒನ್ ಸಹವರ್ತನೀಯತೆ ಒಳಗಡೆ, ಅಸೋಸಿಯೇಟಿವಿಟಿ ಒಳಗಡೆ ನಾವು ಈ ಫಾರ್ಮುಲಾ ಪ್ರಕಾರನ ಮಾಡ್ತೀವಿ. ಎ ಬಿ ಸಿ ಅಂತೇಳಿ ನಾವು ಇಟ್ಕೊಂಡಿರ್ತೀವಲ್ಲ. ಎಸ್, ಹಂಗಿದ್ರೆ A plus B plus C into A plus B plus C is equal to A plus into B plus C. Next one ವ್ಯವಕಲನ ತಗೊಂಡಿವಿ ಅಂತಂದ್ರೆ A minus B bracket minus C is equal to A minus into B minus C. Next one A into B into C is equal to A into B into C. Next one A divided by B divided by C is equal to A divided by B divided by C ಅಂತ ನಾವು ನೋಡ್ತೀವಿ. ಯಾಕಂದ್ರೆ ಈ ಫಾರ್ಮುಲಾ ಮ್ಯಾಗನ ನಾವು ನೋಡ್ತಾ ನೋಡ್ತಾ ಹೋಗ್ತೀವಿ ಎಲ್ಲಾನು ಅಂತ. ಎಸ್, ಹಂಗಿದ್ಮ್ಯಾಗ ಇಲ್ಲಿ ಸಹವರ್ತನೀಯತೆ, ಅಸೋಸಿಯೇಟಿವಿಟಿ ಯಾವ ಟೈಪ್ ಇರುತ್ತ ಎಲ್ಲಿ ಹೋಲ್ ನಂಬರ್ಸಲ್ಲಿ, ನೆಕ್ಸ್ಟ್ ಒನ್ ಇಂಟೀಜರ್ಸಲ್ಲಿ, ನೆಕ್ಸ್ಟ್ ಒನ್ ಎಸ್ ರ್ಯಾಷನಲ್ ನಂಬರ್ಸಲ್ಲಿ ಯಾವ ಟೈಪ್ ಇರುತ್ತ ಅಂತೇಳಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಹೋಲ್ ನಂಬರ್ಸ್ ತಗೊಳ್ಳೋಣ. ಫಸ್ಟ್ ಸಂಕಲನ, ಆ್ಯಡಿಂಗ್ ಅನ್ನು ಮಾಡೋಣ. ಎಸ್, ಓಕೆ, ಇಲ್ಲಿ ನಾವು ನಂಬರ್ಸ್ ತಗೊಂಡಿವಿ. A is equal to 4, B is equal to 5, C is equal to 6 ಅಂತೇಳಿ ನಾವು ತಗೊಂಡಿವಿ. ಹಂಗಿದ್ಮ್ಯಾಗ ಇಲ್ಲಿ A plus B into plus C ಹಿಂಗೆ ಮಾಡಿದರೂ ನಡೆಯುತ್ತೆ, A plus B plus C ಈ ಟೈಪ್ ಮಾಡಿದರು, ಎಸ್, ಎರಡೂ ಸೇಮ್ ಬಂದು ಅಂತಂದ್ರೆ ಅದು ಅಸೋಸಿಯೇಟಿವಿಟಿ ಆಗಿರ್ತೈತಿ ಅಂತೇಳಿ ನಾವು ಹೇಳ್ಬೋದು. ಹಂಗಿದ್ರೆ ಇಲ್ಲಿ ನಾವು ತಗೊಂಡಿವಿ ಎ ನಂಬರ್ ಯಾವ್ದೈತಿ, 4, B number 5, A plus B 4 plus 5 plus C equal to 6 ಅಂತೇಳಿ ಐತಿ, ಪ್ಲಸ್ 6 ಅಂತೇಳಿ ತಗೊಂಡ್ವಿ. 4 ಪ್ಲಸ್ 5 9 ಪ್ಲಸ್ 6ನ್ನು ನಾವಿಲ್ಲಿ ಇಟ್ಕೊಂಡ್ವಿ. ಎಸ್, 9 ಪ್ಲಸ್ 6 15 ಅಂತೇಳಿ ಆಗತ್ತೆ. ಎಸ್, ಈ ಕಡೆ ಯಾವ ಟೈಪ್ ಬರ್ತೈತಿ ಅಂತ ನೋಡ್ತಾ ಹೋಗೋಣ. A plus B, B plus C ಅಂತೇಳಿ ನೋಡ್ತೀವಿ. ಹಂಗಿದ್ರೆ ಇಲ್ಲಿ ಎ ಅನ್ನೋದು 4 ಐತಿ, ನೆಕ್ಸ್ಟ್ ಒನ್ ಬಿ ಅನ್ನೋದು 5 ಐತಿ, ಪ್ಲಸ್ ಇಲ್ಲಿ ಸಿ ಅನ್ನೋದು 6 ಐತಿ. Yes, 4 plus into 5 plus 6 ಅಂತೇಳಿ ನಾವು ನೋಡ್ತೀವಿ. 4 ಪ್ಲಸ್ 5 ಪ್ಲಸ್ 6 11 ಆಯಿತು. ಎಸ್, 4 1 11 15. ಹಂಗಿದ್ರೆ 15 is equal to 15. Yes, this is a rational whole numbers ಅನ್ನ ಅಸೋಸಿಯೇಟಿವಿಟಿ ಒಳಗಡೆ ಬರುವಂಥದ್ದು, ಆ್ಯಡಿಂಗ್ ಅಲ್ಲಿ ಬರುವಂಥದ್ದು ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಒಂದು ವ್ಯವಕಲನ ಮಾಡ್ತೀವಿ, ಸಬ್ಟ್ರಾಕ್ಟಿಂಗ. ಎಸ್, ನೋಡೋಣ. A is equal to 4, B is equal to 5, C is equal to 6. Yes, same ನಂಬರ್ಸನ್ನು ತಗೊಳ್ತಾ ಹೋಗೋಣ ಎಲ್ಲದಕ್ಕೂ. ಎಸ್, ಇಲ್ಲಿ ನೋಡೋಣ. A minus B minus C, A minus B minus C ಅಂತೇಳಿ ನಾವು ತಗೊಳ್ಳೋಣ. 4 minus 5 into minus 6. Yes, ಇಲ್ಲಿ ನಾಲ್ಕರಲ್ಲಿ ಐದನ್ನು ಕಳೆಯಕ್ಕೆ ಬರಂಗಿಲ್ಲ. ಹಂಗಿದ್ರೆ ದೊಡ್ಡ ಅಂಕಿಯಿಂದ ಸಣ್ಣ ಅಂಕಿ ಕಳೆಯಬೇಕು. ಮೈನಸ್ 5 ಒಳಗಡೆ 4 ಅನ್ನು ಮೈನಸ್ ಮಾಡಿದ್ವಿ ಅಂತ ಒಂದು ಉಳಿತು. ಇಲ್ಲಿ ಮೈನಸ್ 6 ಅನ್ನು ನಾವು ತಗೊಂಡ್ವಿ. ಎಸ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಾ, ಪ್ಲಸ್ 6 1 ಪ್ಲಸ್ 1 7 ಆಯಿತು, ಮೈನಸ್ 7 ಅಂತೇಳಿ ಇಟ್ವಿ. ಈ ಸೈಡ ನೋಡೋಣ ಏನಾಗತ್ತ ಅಂತೇಳಿ. A minus B minus C into minus B minus C ಅಂತೇಳಿ ನಾವು ತಗೊಂಡೇವಿ. ಎಸ್, ಎ ವ್ಯಾಲ್ಯೂ 4 ಅಂತೇಳಿ ಐತಿ. ಹಂಗಿದ್ರೆ 4 minus into 5 minus 6 ಅಂತೇಳಿ ಆಗತ್ತೆ. 4 ಅನ್ನು ಹಂಗೆ ಇಟ್ಕೊಂಡ್ವಿ. ಎಸ್, 6 ಒಳಗಡೆ ಮೈನಸ್ 5 ಮಾಡಿದ್ರೆ ಮೈನಸ್ 1 ಉಳಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. 4 ಪ್ಲಸ್ 1 ಇಲ್ಲಿ 5 ಆಯಿತು. ಇಲ್ಲಿ 7 ಬಂತು, ಇಲ್ಲಿ 5 ಬಂತು. Yes, okay, minus 7 is not equal to 5. ಇನ್ನು ಸಬ್ಟ್ರಾಕ್ಟಿಂಗ್ ಒಳಗಡೆ ಎಸ್ ಅಸೋಸಿಯೇಟಿವಿಟಿ ಬರೋದಿಲ್ಲ ಪೂರ್ಣ ಸಂಖ್ಯೆಗಳಲ್ಲಿ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒಂದು ಗುಣಾಕಾರನ ತಗೊಳ್ಳೋಣ, ಮಲ್ಟಿಪ್ಲಿಕೇಶನ್ ಅಂತೇಳಿ. Yes, okay, A is equal to 5, B is equal to 3, C is equal to 2 ಅಂತೇಳಿ ನಾವು ಬೇರೆ ನಂಬರ್ಸನ್ನು ತಗೊಂಡ್ವಿ ಇಲ್ಲಿ.
ಇಲ್ಲಿ ನೋಡೋಣ ಏನು ಯಾವ ಟೈಪ್ ಆಗುತ್ತೆ. A into B into C, A into B into C ಈ ಟೈಪ್ ತಗೊಂಡಿವಿ. ಆಗಲೇನ ಫಾರ್ಮುಲಾವನ್ನು ನೋಡಿದ್ವಿ ಎಲ್ಲಾನು. ಎಸ್, ಓಕೆ. ಇಲ್ಲಿ ಎ ಇದ್ದಲ್ಲೇ 5 ಅಂತೇಳಿ ನಾವು ಇಟ್ವಿ. ನೆಕ್ಸ್ಟ್ ಒನ್ ಬಿ ಇದ್ದಲ್ಲೇ 3 ಅಂತೇಳಿ ಇಟ್ವಿ, ಸಿ ಇದ್ದಲ್ಲೇ 2 ಅಂತ ಇಟ್ವಿ. ಎಸ್, 5 ಮೂರಲೆ 15 ಇಂಟು 2 ಅಂತೇಳಿ. ಎಸ್, 15 ಎರಡಲೆ 30 ಅಂತೇಳಿ ಆಗುತ್ತೆ. ಇಲ್ಲಿ A into B into C ಅಂತೇಳಿ ನೋಡೋಣ. ಎ ಇದ್ದಲ್ಲಿ 5, 3 ಇಂಟು 2 ಅಂತೇಳಿ ಆಯಿತು. ಎಸ್, ಇಲ್ಲಿ 3 ಎರಡಲೆ 6, 5ನ್ನು ಹಂಗೆ ಇಟ್ವಿ, ಐದಾರಲೆ 30, ಇಲ್ಲೂ 30 ಬಂತು, ಇಲ್ಲೂ 30 ಬಂತು. ಹಂಗಿದ್ದ 30 is equal to 30 ಅಂತೂ ಹೇಳ್ಬೋದು. ಇಲ್ಲ ಅಂತಂದ್ರೆ A into B into C is equal to A into B into C ಅಂತೇಳಿನೂ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್ ಭಾಗಾಕಾರ ನೋಡೋಣ, ಡಿವಿಷನ್ಸ್ ಯಾವ ಟೈಪ್ ಆಗುತ್ತೆ ಅಂತ. A is equal to 5, B is equal to 3, C is equal to 2, same numbers ಏನೇ ತಗೊಳ್ಳೋಣ. ಎಸ್, ಇಲ್ಲಿ ಡಿವೈಡೆಡ್ ಮಾಡಿ A divided by B divided by C, A divided by B divided by C ಅಂತೇಳಿ ಇಟ್ಕೊಂಡ್ವಿ. ಎ ವ್ಯಾಲ್ಯೂ 5 ಇದೆ, ಬಿ ವ್ಯಾಲ್ಯೂ 3 ಇದೆ, ನೆಕ್ಸ್ಟ್ ಒನ್ ಸಿ ವ್ಯಾಲ್ಯೂ 2 ಇದೆ. 5 divided by 3 divided by 2 ಅಂತೇಳಿ ಇಟ್ಕೊಳ್ಳೋಣ. ಇದನ್ನು ಭಿನ್ನರಾಶಿ ಒಳಗಡೆ ಇಟ್ಕೊಂಡಿವಿ ಅಂತಂದ್ರೆ 5 by 3 divided by 2 ಅಂತೇಳಿ ಆಯಿತು. ಸೊ 5 divided by 3 into ಇಲ್ಲಿ ಏನೂ ಇರಲ್ಲ ಅಂತಂದ್ರೆ 1 ಇರುತ್ತೆ. ಎಸ್, ಹಂಗಿದ್ಮ್ಯಾಗ 3 3 ಎರಡ್ಲೆ 6, ನೆಕ್ಸ್ಟ್ ಒಂದು 5 ಒಂದೇ 5 ಅಂತ ಆಯಿತು. ಈ ಕಡೆ A divided by B divided by C, yes, 5 divided by 3 divided by 2 ಅಂತೇಳಿ ಇಟ್ಕೊಂಡ್ವಿ. 5 ಅನ್ನು ಹಂಗೆ ಇಡೋಣ. ಎಸ್, ಭಿನ್ನರಾಶಿಯಲ್ಲಿ ತಗೊಂಡಿವಿ ಅಂತಂದ್ರೆ 3 ಡಿವೈಡೆಡ್ ಬೈ 2 ಅಂತೇಳಿ ಆಗತ್ತ. ಎಸ್, ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಇಲ್ಲಿ ಕೆಳಗಡೆ 1 ಅಂತೇಳಿ ಇಟ್ಕೊಳ್ತೀವಿ. ಐದೆರಡ್ಲೆ 10, 1 ಮೂರ್ಲೆ 3, 3 ಒಂದ್ಲೆ 3, ಎಲ್ಲ ಸೇಮೇ ಬಂತು. ಬಟ್ ಇಲ್ಲಿ 5 ಬೈ 6 ಬಂದ್ರೆ ಇಲ್ಲಿ 10 ಬೈ 3 ಬಂದೈತಿ. ಹಿಂಗಾಗಿ 5 by 6 is not equal to 10 by 3 ಅಂತ ನಾವು ಹೇಳ್ಬೋದು. ಎಸ್, ನೆಕ್ಸ್ಟ್ ಒನ್ ಪೂರ್ಣಾಂಕಗಳು ಅಂತ ಹೇಳಿ ನೋಡೋಣ. ಇಂಟೀಜರ್ಸ್ ಇದ್ರೊಳಗಡೆ ಪೂರ್ಣ ಸಂಖ್ಯೆಗಳನ್ನು ನೋಡಿದ್ವಿ, ಪೂರ್ಣಾಂಕಗಳನ್ನ ನೋಡೋಣ. ಫಸ್ಟ್ ಒನ್ ಆ್ಯಡಿಂಗ್ ಅನ್ನ ನೋಡೋಣ. ಆ್ಯಡಿಂಗ್ ಅಲ್ಲಿ A is equal to -3, B is equal to -4, C is equal to 5. ಯಾಕಂದರೆ ಇಲ್ಲಿ ಪ್ಲಸ್ ಇರುತ್ತೆ ಅಂತ ನಾವು ಆಲ್ರೆಡಿನ ನೋಡಿದ್ವಿಲ್ಲ. ಎಸ್, ಓಕೆ. ಇಲ್ಲಿ A plus B plus C, next one A plus B plus C. ಪೂರ್ಣಾಂಕಗಳು ಅಂತಂದ್ರೆ ಮೈನಸ್ ಇಟ್ಕೊಂಡ ಬರ್ತಾವ ಅಂತೇಳಿ ಆಲ್ರೆಡಿ ನಮಗೆ ಗೊತ್ತಿದೆ. ಎಸ್, ಹಾಗಾಗಿ -3 plus -4 into plus 5. Yes, 3, 4, 7, ಹಾಗೆ ಐದನ್ನು ಇಲ್ಲಿ ಇಟ್ವಿ. ಏಳರಲ್ಲಿ ಐದನ್ನು ಮೈನಸ್ ಮಾಡಿದರೆ -2 ಅಂತೇಳಿ ಬಂತು. ಹಾಗಿದ್ರೆ ಈ ಆನ್ಸರ್ ಇಲ್ಲಿ ಸೇಮ್ ಬರುತ್ತಾ ಅಂತೇಳಿ ನೋಡೋಣ. A plus B plus C -3 plus -4 plus 5. Yes, ತ್ರೀಯನ್ನು ಹಾಗೆ ಇಟ್ವಿ. ಪ್ಲಸ್ ಮೈನಸ್ಸು ಪ್ಲಸ್ಸು ಮೈನಸ್ ಅಂತೇಳಿ ಆಗುತ್ತೆ. ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು ಉಳಿತು. Yes, okay. 3 plus 1 ಅಂದರೆ ಮೈನಸ್ಸು ಪ್ಲಸ್ಸು ಮೈನಸ್ ಆಗುತ್ತೆ. ಎಸ್, ಹಂಗಿದ್ಮ್ಯಾಗ -2, ಮೂರಲ್ಲಿ ಒಂದನ್ನು ಕಳೆದ್ರೆ -2 ಅಂತೇಳಿ ಬಂತು. Yes, is equal to -2 is equal to -2. ಇದು ಸರಿಯಾಗಿದೆ, ಸಹವರ್ತನೀಯತೆ ಆಗಿದೆ ಅಂತ ನಾವು ಹೇಳ್ಬೋದು. ಎಸ್, ನೆಕ್ಸ್ಟ್ ಒನ್ ವ್ಯವಕಲನ ತಗೊಳ್ಳೋಣ, subtracting. Yes, okay. A is equal to -3, B is equal to -4, C is equal to 5. Same numbers ಏನೇ ತಗೊಳ್ಳೋಣ. A plus B minus C, A minus B minus C ಅಂತೇಳಿ ಇಟ್ಕೊಳ್ಳೋಣ. -3 plus minus -4 into -5. Yes, ಹಂಗಿದ್ಮ್ಯಾಗ minus into plus minus ಆಗುತ್ತಾ. ಫೋರಲ್ಲಿ ಮೂರನ್ನು ಕಳೆದ್ರೆ ಒಂದು ಉಳಿತು. ಈ ಫೈವನ್ನು ಇಲ್ಲಿಡೋಣ. ಹಂಗಿದ್ಮ್ಯಾಗ ಇಲ್ಲಿ ಮೈನಸ್ ಇದೆ, ಫೈವ್ ಅಲ್ಲಿ ಒನ್ ಮೈನಸ್ ಮಾಡಿದರೆ -4 ಅಂತ ಬಂತು. ಎಸ್, ಓಕೆ. ಇನ್ನು next one -3 minus -4 minus 5 into -5 ಅಂತೇಳಿ ಆಯಿತು. -3 minus minus into minus plus ಆಗುತ್ತೆ. ನಾಲ್ಕು ಐದು ಒಂಬತ್ತು, -9 ಅಂತ ಇಟ್ಟಿವಿ. Yes, okay. Minus minus plus. Yes, -3 plus 9. ಹಿಂಗಾಗಿ ಮೈನಸ್ಸು ಪ್ಲಸ್ಸು ಮೈನಸ್ ಅಂತೇಳಿ ಆಗುತ್ತೆ. ಒಂಬತ್ತರಲ್ಲಿ ಮೂರನ್ನು ಮೈನಸ್ ಮಾಡಿದರೆ ಆರು ಅಂತೇಳಿ ಬಂತು. ಬಟ್ ಇಲ್ಲಿ -4 ಇದೆ, ಇಲ್ಲಿ ಸಿಕ್ಸ್ ಅಂತೇಳಿ ಬಂತು. ಓಕೆ, ಹೇಗೆ ಹೇಳ್ಬೋದು? -4 is not equal to 6 ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್, ಅದರಲ್ಲೇ ಇಂಟೀಜರ್ಸಲ್ಲಿ ಗುಣಾಕಾರ ಅಂತೇಳಿ ನೋಡೋಣ, ಮಲ್ಟಿಪ್ಲಿಕೇಶನ್ ಅಂತೇಳಿ ನೋಡೋಣ. Yes, okay.
A is equal to -3, B is equal to -4, C is equal to 5. ಇದನ್ನು ಹೀಗೆ ಬರಿಬಹುದಾ? A into B into C, A into B into C ಅಂತೇಳಿ ನಾವು ಬರುತ್ತೆ. ಎಸ್, ಅದೇ ನಂಬರ್ಸನ್ನು ತಗೊಂಡಿವಿ ಅಂತಂದ್ರೆ bracket -3 into -4 into 5. Yes, ಹಂಗಿದ್ರೆ ಮೂರು ನಾಲ್ಕಲೆ 12, ಯಾಕಂದ್ರೆ ಈ ಬ್ರಕೆಟ್ ಇತ್ತು ಅಂತಂದ್ರೆ ಅದು ಇಂಟು ಆಗುತ್ತೆ. Plus minus into minus plus, ಮೂರು ನಾಲ್ಕಲೆ 12 ಅಂತೇಳಿ ತೊಗೊಂಡ್ವಿ. ಈ ಐದನ್ನು ಹಾಗೆ ಇಟ್ವಿ ಇಲ್ಲೇ. ಎಸ್, ಓಕೆ, ಇಲ್ಲಿ 12 ಐದ್ಲೆ 60 ಅಂತೇಳಿ ಆಯಿತು. ನೋಡೋಣ ಈ ಸೈಡ್ ಏನಾಗುತ್ತೆ ಅಂತ. -3 into -4 into 5 ಅಂತೇಳಿ ತೊಗೊಂಡ್ವಿ. ಮೂರನ್ನು ಹಂಗೆ ಇಡೋಣ. ಎಸ್, ಓಕೆ, ಇಲ್ಲಿ ನಾಲ್ಕೈದ್ಲೆ 20, -20 ಅಂತೇಳಿ ಇಟ್ವಿ. ಎಸ್, ಓಕೆ, ಇಪ್ಪತ್ತ್ಮೂರಲೆ ಅಥವಾ ಮೂರು ಇಪ್ಪತ್ತಲೆ 60, 60 ಅಂತೇಳಿ ಆಯಿತು. ಹಂಗಿದ್ರೆ ಇದು ಕರೆಕ್ಟ್ ಆಗಿದೆ ಅಂತ, 60 is equal to 60 ಇದು ಕರೆಕ್ಟ್ ಆಗಿದೆ ಅಂತೇಳಿ ಅನ್ಕೋಬಹುದು. ಯಾವ ಟೈಪ್ ಹೇಳ್ಬೋದು? To A into B into C is equal to A into B into C ಇದಕ್ಕೆ ಸಮವಾಗಿದೆ ಅಂತ ನಾವು ಹೇಳ್ಬೋದು, ಈಕ್ವಲ್ ಆಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒಂದು ಭಾಗಾಕಾರ ನೋಡೋಣ, ಡಿವಿಷನ್ನ. A is equal to -3, B is equal to -4, C is equal to 5. ಇದನ್ನು ಈ ಟೈಪ್ ಇಡೋಣ. A divided by B divided by C, A divided by B divided by C ಅಂತ ಇಡೋಣ. ಎಸ್, ಹಂಗಿದ್ರೆ ಇಲ್ಲಿ ನೋಡೋಣ, ಎ ವ್ಯಾಲ್ಯೂ ಏನಿದೆ? -3 divided by -4, yes, divided by 5 ಅಂತ ಇಡೋಣ. ಸಿ ವ್ಯಾಲ್ಯೂ 5 ಅಂತೇಳಿದೆ, 5 ಅಂತ ನಾವು ಇಡೋಣ. ಇದನ್ನು ಭಿನ್ನರಾಶಿ ಒಳಗಡೆ ನಾವು ತಗೊಂಡಿವಿ ಅಂತಂದ್ರೆ 3 divided by 4, -3 -4 ಅಂತೇಳಿ ಬರುತ್ತೆ, ಡಿವೈಡೆಡ್ ಬೈ 5 ಅಂತ ಬರುತ್ತೆ. ಎಸ್, ಹಂಗಿದ್ರೆ ನೋಡೋಣ ಯಾವ ಟೈಪ್ ಆಗುತ್ತೆ ಅಂತೇಳಿ. ಇಲ್ಲಿ ಮೂರು ಒಂದ್ಲೆ ಮೂರು, ಯಾಕಂತಂದ್ರೆ ಮೂರು ಅಂತೇಳಿ ನಾವು ಇಟ್ಟಿವಿ. ನೆಕ್ಸ್ಟ್ ಒನ್ ಇಲ್ಲಿ ಯಾವ ಟೈಪ್ ಇಡೋಣ ಅಂತಂದ್ರೆ, ಈ ಕ್ರಾಸಿಂಗ್ ಮೆಥಡ್ ಮಾಡಿದ ತಕ್ಷಣ ಏನೂ ಇರೋದಿಲ್ಲ ಅಂತೇಳಿ, ಎಸ್, 5 ಅಂತೇಳಿ ನಾವು ಇಡ್ತೀವಿ. ಎಸ್, ಈ ಟೈಪ್ ಈ ಸೈಡ್ ಯಾವ ಟೈಪ್ ಬರುತ್ತಾ ಅಂತೇಳಿ ನಾವು ನೋಡೋಣ. A divide -3 divided by -4 divided by 5, -3 divided by -4 divided by 5 ಅಂತೇಳಿ ನಾವು ಇಡೋಣ. -3ಯನ್ನು ಹಾಗೆ ಇಡೋಣ. ಎಸ್, ಓರೆ ಗುಣಾಕಾರ ಅಥವಾ ಕ್ರಾಸಿಂಗ್ ಮೆಥಡ್ ಅಂತೇಳಿ ನಾವು ಕರೆದ್ರೆ ಅದಕ್ಕೆ ರೆಸಿಪ್ರೋಕಲ್ ಸಿಸ್ಟಮ್ಸ್ ಅಂತೂ ಅಂತಾರ.
ಎಸ್, ಓಕೆ. ಇಲ್ಲಿ 5 divided by -4 ಅಂದ್ರೆ ಮೂರು ಐದು 15, 15 ಕೆಳಗಡೆ ಈ ನಾಲ್ಕು, ಇಲ್ಲೇ ನಾಲ್ಕು ಉಳೀತು. 15/4 ಅಂತೇಳಿ ಆಯಿತು. ಹಿಂಗಾಗಿ ಇದು ಸಮ ಆಗಲಿಲ್ಲ. 3/5 is not equal to 15/4 ಅಂತ ನಾವು ಹೇಳ್ಬೋದು. Yes, okay. Next one rational numbers ಅನ್ನ ನೋಡೋಣ. ಎದರೊಳಗಡೆ? ಅಸೋಸಿಯೇಟಿವಿಟಿ ಒಳಗಡೆ ರ್ಯಾಷನಲ್ ನಂಬರ್ಸ್, ಭಾಗಲಬ್ಧ ಸಂಖ್ಯೆಗಳು ಹೆಂಗೆ ಆಗ್ತಾವ ಅಂತೇಳಿ ನೆಕ್ಸ್ಟ್ ವಿಡಿಯೋಲ್ಲಿ ನೋಡೋಣ.